Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಬೆಳಗಿನ ಟಿಫನ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಇಲ್ಲಿ ಹಿಂದಿನ ದಿನವೇ ನನ್ನ ಮಗ ಹೇಳಿದ್ದ ಟೊಮ್ಯಾಟೊ ಬಾತ್ ಮಾಡು ಮಮ್ಮಿ ಅಂತ. ಸೊ ತುಂಬ ದಿನ ಆಗಿತ್ತು ಈ ರೀತಿ ಬಾತ್ಗಳೆಲ್ಲ ಮಾಡಿ, ಏಕೆಂದರೆ ಪ್ರದೀಪ್ ತಿಂತಾ ಇರಲಿಲ್ಲ, ತುಂಬ ಮಸಾಲೆ ಆಗಿದೆ ಅಂತ ಮಸಾಲೆ ಅಂತ. ಸೊ ಇವತ್ತೂ ಸಹ ಪ್ರದೀಪ್ಗೆ ಹಿಂದಿನ ದಿನ ಮಾಡಿದಂಥ ದೋಸೆ ಹಿಟ್ಟಿತ್ತು. ಸೊ ಹಾಗಾಗಿ ಮನೆಯಲ್ಲಿರೋರ್ಗಾದ್ರೂ ಅಟ್ಲೀಸ್ಟ್ ಟೊಮ್ಯಾಟೊ ಬಾತ್ ಮಾಡೋಣ, ಹಿಂದಿನ ದಿನ ಕೇಳ್ತಾ ಇದ್ದಾನೆ ಅವನು ಅಂತ ಅಂದ್ಬಿಟ್ಟು ನೆನ್ನೆನೇ ಪನ್ನೀರೆಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೆ ಮನೆಯಲ್ಲಿ. ಸೊ ಹಿತೇಶ್ಗೆ ಏನಂದರೆ ಟೊಮೆಟೊ ಬಾತ್ನ ಒಂದಿನ ಪನ್ನೀರ್ ಹಾಕಿ ಮಾಡಿದ್ದೆ, ಅವತ್ತಿಂದ ತುಂಬ ಇಷ್ಟಪಡ್ತಾನೆ. ಟೊಮೆಟೊ ಬಾತ್ ಮಾಡಿದಾಗಲೆಲ್ಲ ಪನ್ನೀರ್ ಹಾಕು, ಇಲ್ಲ ಆಮೇಲೆ ಫ್ರೈಡ್ ಕ್ಯಾಶ್ಯೂಸ್ ಹಾಕು ಅಂತ ಹೇಳ್ತಾನೆ. ಸೊ ಹಾಗಾಗಿ ನಿನ್ನೆ ಸೆವೆನ್ ಓ ಕ್ಲಾಕ್ ಹಾಗೆ ಹೇಳಿದ್ದವನು ಪನ್ನೀರ್ ಹಾಕಿ ಮಾಡು ಅಂತ. ಸೊ ಮತ್ತೆ ಸೂಪರ್ ಮಾರ್ಕೆಟ್ಗೆ ಹೋಗಿ ಪನ್ನೀರ್ ತರಬೇಕಲ್ಲ ಅಷ್ಟು ದೂರ ಅಂತ ಅಂದ್ಬಿಟ್ಟು ಒನ್ ಲೀಟರ್ ಹಾಲಿನಿಂದ ನಾನು ಮನೆಯಲ್ಲೇ ಪನ್ನೀರ್ ಪ್ರಿಪೇರ್ ಮಾಡಿ ಕ್ಯೂಬ್ಸಾಗಿ ಕಟ್ ಮಾಡಿ ನೀರಿನಲ್ಲಿ ಹಾಕಿ ಇಟ್ಕೊಂಡೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಒಂದು ಲೀಟರ್ ಹಾಲಿಗೆ ಆಲ್ಮೋಸ್ಟ್ ಫಿಫ್ಟಿ ಫೋರ್ ರುಪೀಸು. ಅಷ್ಟೇ ಪನ್ನೀರಿಗೆ ನಾವು ಒನ್ ಟ್ವೆಂಟಿ ರುಪೀಸ್ ಕೊಟ್ಬಿಟ್ಟು ಹೊರಗಡೆ ತರ್ತೀವಿ. ಅಫ್ಕೋರ್ಸ್ ಸ್ವಲ್ಪ ಕುದಿಸ್ಬೇಕಾದ್ರೆ ಗ್ಯಾಸ್ ಇದಾಗುತ್ತೆ. ಸೊ ಅಶ್ ನೂರು ರೂಪಾಯಿಗೆ ನಾವು ಕೊಟ್ಟು ತರೋ ಪನ್ನೀರು ಅದೇ ನಾವು ಹಾಲಿಗೆ ಹಾಕಿದ್ರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮನೆಯಲ್ಲೇ ಪನ್ನೀರನ್ನ ಪ್ರಿಪೇರ್ ಮಾಡ್ಕೋಬೋದು. ಹಾಗೆಯೇ ಪಲಾವ್ಗೆ ಪಲಾವ್ ಎಲೆ ಹಾಕೋಣ ಅಂತ ಅಂದ್ಬಿಟ್ಟು ಟೆರೆಸ್ಗೆ ತಗೊಳ್ಳೋಣ ಅಂತ ಬಂದೆ. ಇದು ಆಲ್ ಸ್ಪೈಸ್ ಗಿಡ. ಇದು ಒಂದು ಎಲೆನಲ್ಲೇ ಚಕ್ಕೆ, ಮೊಗ್ಗು, ಲವಂಗ ಎಲ್ಲದ್ರದ್ದು ಫ್ಲೇವರ್ ಇರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಒಂದು ಎರಡು ಎಲೆ ಹಾಕಿದ್ರೆ ಸಾಕು. ಸೊ ಎಳೆಯದಾಗಿರೋದನ್ನು ಒಂದು ನಾಲ್ಕು ಎಲೆ ಕಟ್ ಮಾಡಿ ತಂದಿದ್ದೀನಿ. ಸೊ ನಾನು ಈ ರೀತಿ ಪಲಾವ್ ಆಗಿರ್ಬೋದು, ಬಿಸಿಬೇಳೆಭಾತೆಲ್ಲ ಆಲ್ಮೋಸ್ಟ್ ಇನ್ಸ್ಟಾ ಪಾಟಲ್ಲೇ ಮಾಡೋದಲ್ವಾ. ಸೊ ಅದನ್ನು ಸಹ ತೊಗೊಂಡು ಇವಾಗ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಹಾಗೆಯೇ ನೋಡಿ ಇಲ್ಲಿ ಪಲಾವ್ ಎಲೆ, ಅದ್ರ ಬದಲು ನಾರ್ಮಲ್ ಪಲಾವ್ ಎಲೆನೂ ಸಹ ನೀವು ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಗೆಯೇ ಚಕ್ಕೆ, ಸ್ವಲ್ಪ ಲವಂಗ, ಏಲಕ್ಕಿ ಮತ್ತು ಅನಾನಸ್ ಹೂವು, ಮರಾಠ ಮೊಗ್ಗು ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಇವಿಷ್ಟನ್ನು ಹಾಕಿ ಒಂದು ಹಿಡಿ ಪುದೀನ ಹಾಕ್ತಾಯಿದ್ದೀನಿ ಫಸ್ಟೇ. ಆನಂತರ ಎರಡು ಉದ್ದುದ್ದಕ್ಕೆ ಸ್ಲೈಸ್ ಮಾಡಿರೋವಂಥ ಈರುಳ್ಳಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ಮನೆಯಲ್ಲೇ ಪ್ರಿಪೇರ್ ಮಾಡಿದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಹಾಕಬೇಕು. ಸ್ವಲ್ಪ ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ಎರಡು ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಹೊರಗಡೆಯಿಂದ ತರೋದಾದರೆ ನೀವು ಒಂದೇ ಟೀ ಸ್ಪೂನ್ ಸಾಕು, ಏಕೆಂದರೆ ಅದರಲ್ಲಿ ತುಂಬ ಸ್ಮೆಲ್ ಇರುತ್ತೆ, ಏನೋ ಒಂಥರ ಪ್ರಿಸರ್ವೇಟಿವ್ ಸ್ಮೆಲ್ ಇರುತ್ತೆ, ಜಾಸ್ತಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆದ ನಂತರ ಇದಕ್ಕೆ ಟೊಮ್ಯಾಟೊ ಸೇರಿಸ್ತಾ ಇದ್ದೀನಿ. ನಾನೊಂದು ಆರು ಟೊಮ್ಯಾಟೊನ ಮಧ್ಯಭಾಗಕ್ಕೆ ಕಟ್ ಮಾಡಿಕೊಂಡು ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಟೊಮ್ಯಾಟೊ ಹಾಕ್ತಿದ್ದ ಹಾಗೇ ರುಚಿಗೆ ಉಪ್ಪನ್ನು ಸಹ ಸೇರಿಸ್ಬಿಡಬೇಕು, ಇಲ್ಲಾಂದರೆ ಟೊಮ್ಯಾಟೊ ಸಾಫ್ಟ್ ಆಗೋದು ತುಂಬ ಲೇಟ್ ಆಗುತ್ತೆ. ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಸಲ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಬಿಟ್ರೆ ಚೆನ್ನಾಗಿ ಒಂದು ಮೂರು ನಾಲ್ಕು ನಿಮಿಷಕ್ಕೆಲ್ಲ ಟೊಮ್ಯಾಟೊ ಸಾಫ್ಟ್ ಆಗಿಬಿಡುತ್ತೆ.
ಸೊ ನೋಡಿ, ಇಲ್ಲಿ ಒಂದು ಮೂರು ನಾಲ್ಕು ನಿಮಿಷಕ್ಕೆಲ್ಲ ಟೊಮ್ಯಾಟೊ ಚೆನ್ನಾಗಿ ಸಾಫ್ಟ್ ಆಗಿದೆ. ಮತ್ತೊಂದು ಸಲ ಅದರಲ್ಲೇ ಟೊಮ್ಯಾಟೊದಲ್ಲಿರುವಂಥ ನೀರಿನಂಶ ಎಲ್ಲ ಹೋಗೋವರೆಗೆ ಕುಕ್ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ಮನೆಯಲ್ಲೇ ಮಾಡ್ಕೊಂಡಿದ್ದಂಥ ಸಾಂಬಾರು ಖಾರದ ಪುಡಿನ ಒಂದು ದೊಡ್ಡ ಸ್ಪೂನ್ ಆಗುವಷ್ಟು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ತಕ್ಕಷ್ಟು ನೀರು ಸೇರಿಸಬೇಕು, ಲಿಕ್ವಿಡ್ ಅಂಶ ಸೇರಿಸಬೇಕು ಅಕ್ಕಿ ಹಾಕೋದಕ್ಕಿಂತ ಮುಂಚೆ. ನಾನಿಲ್ಲಿ ಒಂದು ಲೋಟ ಹಾಲನ್ನು ಸೇರಿಸ್ತಾ ಇದ್ದೀನಿ. ಸಾಮಾನ್ಯ ನೀವು ಮೊಸರನ್ನಾದರೂ ಒಂದು ಕಾಲು ಭಾಗ ಆಗುವಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು. ಮೊಸರು ಹಾಕೋದಕ್ಕಿಂತ ಈ ರೀತಿ ಹಾಲನ್ನೇ ಹಾಕಿದ್ರೆ ಆ ಟೊಮೆಟೊದಲ್ಲಿರುವಂಥ ಹುಳಿ ಅಂಶಕ್ಕೆ ಹಾಲೆಲ್ಲ ಒಡೆದು ಮೊಸರು ಥರ ಆಗುತ್ತಲ್ಲ, ಆವಾಗ ಇನ್ನೂ ಸಹ ಟೇಸ್ಟು ಚೆನ್ನಾಗಾಗುತ್ತೆ. ಸೊ ಒಂದು ಕಪ್ ಹಾಲು ಎರಡು ಕಪ್ ನೀರನ್ನು ಸೇರಿಸಿದ್ದೀನಿ. ನಾನು ಒಂದೂವರೆ ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೆ. ಹಾಗೆಯೇ ಒಂದು ಸ್ವಲ್ಪ ಕಸೂರಿ ಮೇಥಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಬಿರಿಯಾನಿ ಮಸಾಲನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಅನಿಸುತ್ತೆ ಬಿರಿಯಾನಿ ಮಸಾಲ ಆ್ಯಡ್ ಮಾಡಿದ್ರೆ, ಒಳ್ಳೆ ಫ್ಲೇವರ್ ಬರುತ್ತೆ ಎಲ್ಲ ರೀತಿ ಬಾತ್ಗಳಿಗೆ. ಮೆಂತ್ಯ ಬಾತು, ತರಕಾರಿ ಪಲಾವು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಎಕ್ಸ್ಟ್ರಾ ಏನು ಮಸಾಲೆ ರುಬ್ಬಿ ಹಾಕೋದಿರಲ್ವಲ್ಲ, ಸೊ ಬಿರಿಯಾನಿ ಮಸಾಲ ಹಾಕಿದ್ರೇ ಸಾಕಾಗುತ್ತೆ. ನೀರು ಒಂದು ಕುದಿ ಬರ್ತಿದ್ದ ಹಾಗೆಯೇ ಇದಕ್ಕೆ ನಾನು ತೊಳೆದಿಟ್ಕೊಂಡಿದ್ದಂಥ ಅಕ್ಕಿ ಸೇರಿಸ್ತಾ ಇದ್ದೀನಿ. ಸೋನಾ ಮಸೂರಿ ರೈಸು ಒಂದೂವರೆ ಕಪ್ ಆಗುವಷ್ಟು ಸೇರಿಸಿದ್ದೀನಿ. ಉಪ್ಪೆಲ್ಲ ಫಸ್ಟೇ ಹಾಕಿರ್ತೀವಿ, ಸೊ ನೋಡ್ಕೊಳ್ಳಿ ಇನ್ನೊಂದು ಸಲ ಟೇಸ್ಟು ಉಪ್ಪು ಬೇಕು ಅಂತ ಅನಿಸಿದ್ರೆ ಇನ್ನೊಂದು ಸಲ ಉಪ್ಪನ್ನು ಹಾಕ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ ರೈಸ್ ಅನ್ನೋ ಆಪ್ಷನ್ನ ಸೆಟ್ ಮಾಡಿ ಇಡ್ತಾಯಿದ್ದೀನಿ. ಅದಾಗೋ ಅಷ್ಟರಲ್ಲಿ ಇಲ್ಲಿ ನಾನು ಗೋಡಂಬಿ ಮತ್ತು ಪನ್ನೀರನ್ನ ಫ್ರೈ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಪನ್ನೀರ್ ಮತ್ತು ಗೋಡಂಬಿ, ಪನ್ನೀರಂತೂ ನೀವು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡು ಆಮೇಲಿಂದ ಆ ಪ ಅಕ್ಕಿ ಎಲ್ಲ ಹಾಕಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡ್ತೀವಿ ನೋಡಿ, ಆವಾಗ ಹಾಕಿದ್ರೂ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಇಲ್ಲ ಲಾಸ್ಟಲ್ಲಿ ನಾವು ಮಿಕ್ಸ್ ಮಾಡ್ತೀವಿ ಅನ್ನೋದಾದ್ರೂ ಸಹ ಚೆನ್ನಾಗಿರುತ್ತೆ. ಸೊ ಗೋಡಂಬಿ ಫ್ರೈ ಮಾಡಿ ತೊಗೊಂಡೆ. ಇವಾಗ ಮನೆಯಲ್ಲೇ ಕ್ಯೂಬ್ಸಾಗಿ ಕಟ್ ಮಾಡಿದಂಥ ಪನ್ನೀರನ್ನು ಸಹ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಮನೆಯಲ್ಲಿ ಈ ರೀತಿ ಹೇಗೆ ಪನ್ನೀರ್ ಪ್ರಿಪೇರ್ ಮಾಡೋದು ಅನ್ನೋದು ವೀಡಿಯೋ ಬೇಕು ಅನ್ನೋದಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ಈಗ ಗೊತ್ತಾಯ್ತಲ್ಲ, ಒಂದು ಸಲ ಈ ರೀತಿ ಪ್ರಿಪೇರ್ ಮಾಡಿಕೊಂಡ್ರೆ ನೆಕ್ಸ್ಟಿಂದ ನಾವು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೋದು ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ. ಸೊ ನಾನು ತೋರಿಸ್ತೀನಿ ಹೇಗೆ ಪನ್ನೀರನ್ನ ಈ ರೀತಿ ಪ್ರಿಪೇರ್ ಮಾಡಿಕೊಂಡೆ ಮನೆಯದು ಅಂತ. ಸೊ ಪನ್ನೀರನ್ನು ಸಹ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಯಾವುದೇ ರೀತಿ ಖಾರ ಎಲ್ಲ ಏನೂ ಹಾಕೋದು ಬೇಡ, ಜಸ್ಟ್ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಸೊ ಇದು ಟ್ವೆಲ್ ಮಿನಿಟ್ಸ್ ಆದಮೇಲೆ ಪ್ರೆಷರ್ ಹೋದ್ಮೇಲೆ ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಬರೀ ಪನ್ನೀರನ್ನ ನಾನು ಏನು ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಮಾತ್ರ ಮಿಕ್ಸ್ ಮಾಡ್ತಾಯಿದ್ದೀನಿ. ಬಿಸಿದಕ್ಕೇ ಈ ರೀತಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆ ಬಿಸಿ ಇರೋದಕ್ಕೆ ಅನ್ನದ ಜೊತೆ ಫ್ಲೇವರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಪನ್ನೀರ್ ಸಹ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಹಾಗಾಗಿ ಬಿಸಿದಕ್ಕೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಗೋಡಂಬಿ ಮಾತ್ರ ನಾನು ಮಿಕ್ಸ್ ಮಾಡ್ತಾಯಿಲ್ಲ. ಅನ್ನ ಹಾಕ್ಕೊಡ್ತೀನಿ ನೋಡಿ, ತಿನ್ಬೇಕಾದ್ರೆ ಪ್ಲೇಟ್ಸ್ಗೆ ಅಥವಾ ಬಾಕ್ಸ್ಗಳಿಗೆ ಹಾಕಿ ಪ್ಯಾಕ್ ಮಾಡ್ತೀನಲ್ಲ, ಆವಾಗ ಮೇಲ್ಗಡೆ ಮಾತ್ರ ಗೋಡಂಬಿ ಫ್ರೈ ಮಾಡಿರೋದನ್ನ ಹಾಕ್ತೀನಿ. ಈಗಲೇ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ ಗೋಡಂಬಿ. ಹಾಗಾಗಿ ನಾನು ಗೋಡಂಬಿನ ಹಾಕ್ತಾಯಿಲ್ಲ, ಬರೀ ಪನ್ನೀರನ್ನ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ಒಂದೊಂದು ಅಗ್ಲೂ ಸಹ ತುಂಬ ಚೆನ್ನಾಗಿ ಬೆಂದಿತ್ತು. ಆ ಕಲರ್ ನೋಡಿದ್ರೇ ಗೊತ್ತಾಗ್ತಾಯಿದೆ ನಿಮಗೆ ಸಕ್ಕತ್ತಾಗಿದೆ ಅಂತ. ಸೊ ನೀವೂ ಸಹ ಪನ್ನೀರು ಎಲ್ಲ ಈ ರೀತಿ ಹಾಕಿ ಮಾಡಿರೋವಂಥ ಟೊಮ್ಯಾಟೊ ಬಿರಿಯಾನಿ ಅಥವಾ ಟೊಮೆಟೊ ಬಾತ್ನ ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಸೊ ಇಲ್ಲಿ ಹಿತೇಶ್ಗೆ ಲಂಚ್ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾವೆಲ್ಲ ಸ್ವಲ್ಪ ಮೊಸರಲ್ಲಿ ತಿಂತೀವಿ, ಹಿತೇಶ್ ಅಂತೂ ಮೊಸರು ಅಂದರೆ ಅವ್ನಿಗೆ ಇಷ್ಟನೇ ಆಗಲ್ಲ. ಹಾಗಾಗಿ ಬಾತ್ಗೆ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಫ್ರೈ ಮಾಡಿರೋವಂಥ ಗೋಡಂಬಿನ ಮೇಲ್ಗಡೆನೇ ಹಾಕ್ತಾಯಿದ್ದೀನಿ. ಅವ್ನಿಗೆ ಈ ರೀತಿ ಗೋಡಂಬಿ, ಕಡಲೆ ಬೀಜ ಮ ಅದೆಲ್ಲ ಹಾಕ್ಬಿಟ್ರೆ, ಕಡಲೆ ಬೀಜ ಅಂದರೆ ಪುಳಿಯೋಗರೆದಲ್ಲಿ ಹೇಳ್ತಾ ಇರೋದು, ಚಿತ್ರಾನ್ನ, ಪುಳಿಯೋಗರೆ ಅದರಲ್ಲೆಲ್ಲ ಕಡಲೆ ಬೀಜ ಈ ರೀತಿ ಗೋಡಂಬಿ ಎಲ್ಲ ಹಾಕ್ಬಿಟ್ರೆ ಒಂದೊಂದು ತುತ್ತಿಗೂ ಗೋಡಂಬಿಗಳು ಬೇಕು ಅವನಿಗೆ, ಆ ರೀತಿ ಮಿಕ್ಸ್ ಮಾಡ್ಕೊಂಡು ತಿಂತಾನೆ. ಸೊ ಅವನಿಗೆ ಲಂಚ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ನಾನು ಫ್ರೆಶ್ ಅಪ್ ಆಗಿ ನಾನಿಲ್ಲಿ ತಿಂಡಿ ತಿಂತಾಯಿದ್ದೀನಿ. ಯೂಶ್ವಲಿ ತಿಂಡಿ ಜೊತೆಗೆ ಒಂದು ಫ್ರೂಟ್ ಯಾವುದಾದ್ರೂ ತೊಗೋತೀನಿ ನಾನು, ಹಾಗಾಗಿ ಆ್ಯಪಲ್ ತಿಂತಾಯಿದ್ದೀನಿ ಒಂದು. ಸೊ ಟೊಮ್ಯಾಟೊ ಬಾತು ಅಷ್ಟೇ ತುಂಬಾ ರುಚಿಯಾಗಿತ್ತು. ನೀವು ಯಾವ ರೀತಿ ಮಾಡ್ತೀರಾ ಟೊಮ್ಯಾಟೊ ಪನ್ನೀರ್ ಬಿರಿಯಾನಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಕುಕ್ಕಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೆ ಟೇಕ್ ಕೇರ್.